ನಮಸ್ಕಾರ, ನಾನು ಅಭಿಷೇಕ್ ಶೃಂಗೇರಿ. ಎಸ್, ಇವತ್ತಿನ ಈ ಒಂದು ಸಂದರ್ಶನದಲ್ಲಿ ಉಡುಪಿ ಜಿಲ್ಲೆಯ ಬ್ರಹ್ಮಾವರದ ಏನು shugarfactory ವಿಚಾರವಾಗಿ ಬಾರಿ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ತಾ ಇದೆ ರಾಜ್ಯ ಮಟ್ಟದಲ್ಲಿ. ಈ ಒಂದು ವಿಚಾರದ ಕುರಿತಾಗಿ ಮಾತನಾಡಲು ಹಾಗೂ ವಿಭಿನ್ನ ಬೇರೆ ಬೇರೆ ರಾಜಕೀಯ ವಿಚಾರಗಳ ಕುರಿತು ಮಾತನಾಡಲು ನಮ್ಮ ಜೊತೆ ಬ್ರಹ್ಮಾವರ ಬಿಜೆಪಿ ಮಂಡಲದ ಮಾಜಿ ಅಧ್ಯಕ್ಷರು, ಉಡುಪಿ ಗ್ರಾಮಾಂತರ ಮಂಡಲದ ಬಿಜೆಪಿಯ ಮಾಜಿ ಅಧ್ಯಕ್ಷರು, ವಿಶ್ವ ಹಿಂದೂ ಪರಿಷತ್ತಿನ ಏನು ಉಡುಪಿ ಜಿಲ್ಲೆಯ ಮಾಜಿ ಅಧ್ಯಕ್ಷರು, ಉಡುಪಿ ಜಿಲ್ಲಾ ಬಿಜೆಪಿಯಲ್ಲಿ ಸತತ ಎರಡು ಬಾರಿ ಉಪಾಧ್ಯಕ್ಷರಾಗಿ ಸೇವೆ ಸಲ್ಲಿಸಿರುವಂತಹ ಏನು ಬ್ರಹ್ಮಾವರದ ಶುಗರ್ ಫ್ಯಾಕ್ಟರಿಯ ಮಾಜಿ ಅಧ್ಯಕ್ಷರು ಆಗಿರುವಂತಹ ಶ್ರೀಯುತ ಬೈಕಾಡಿ ಸುಪ್ರಸಾದ್ ಶೆಟ್ಟಿ ಅವರು ನಮ್ಮ ಜೊತೆ ಇದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ಕಾರ.
ಸರ್, ಹೇಗಿದ್ದೀರಾ?
ಆರಾಮ್.
ಆ ಸರ್, ನಾನು ಬೇರೆ ವಿಚಾರಗಳು ಮಾತಾಡೋಕ್ಕಿಂತ ಮೊದಲನೇದಾಗಿ ಆ ಬ್ರಹ್ಮಾವರದ shugarfactory ವಿಚಾರ ಒಂದು ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ತಾ ಇರುವಂತದ್ದು, ಅಲ್ಲೇನು ಹಗರಣವಾಗಿದೆ, ಅಲ್ಲೊಂದು ಅಕ್ರಮ ನಡೆದಿದೆ ಅನ್ನೋ ವಿಚಾರವನ್ನ ಇಟ್ಕೊಂಡು ಅಲ್ಲಿ ಒಂದು ಪ್ರತಿಭಟನೆಯನ್ನು ಕೂಡ ಕಳೆದ ಕೆಲ ದಿನಗಳಿಂದ ಮಾಡ್ತಾ ಇದ್ರು. ಯಾಕೆ ಈ ಒಂದು ಪ್ರತಿಭಟನೆಯನ್ನ ಮಾಡಲಾಗ್ತಾ ಇದೆ?
ಅವರ ಪ್ರತಿಷ್ಠೆ ಮತ್ತು ಪ್ರಸಿದ್ಧಿಗೋಸ್ಕರ ಈ ಪ್ರತಿಭಟನೆ ಮಾಡಿರ್ಬೋದು ಅಂತ ನನಗೆ ಅನಿಸ್ತದೆ. ಸಾವಿರದ ಒಂಬೈನೂರ ಎಂಬತ್ತ ಮೂರರಲ್ಲಿ ಸಕ್ಕರೆ ಕಾರ್ಖಾನೆ ಪ್ರಾರಂಭ ಆದದ್ದು. ಅದರ ಒಟ್ಟಿಗೆ ಸಾವಿರದ ಒಂಬೈನೂರ ಎಂಬತ್ತ್ ಮೂರರಲ್ಲಿ ವಾರಾಹಿ ಯೋಜನೆಗೂ ಸಹ ಶಿಲಾನ್ಯಾಸ ಆದಂಥದ್ದು.
ಎಸ್
ವಾರಾಹಿಯ ನೀರಾವರಿಯಿಂದ ರೈತರು ಕಬ್ಬು ಬೆಳೆದು ಸಕ್ಕರೆ ಕಾರ್ಖಾನೆಯ ಮೂಲಕ ಅಭಿವೃದ್ಧಿಯನ್ನು ಗೊಳಿಸಬೇಕನ್ನುವಂಥದ್ದು ಚಿಂತನೆ ಇತ್ತು. ಎಂಬತ್ಮೂರರಲ್ಲಿ ಪ್ರಾರಂಭ ಆದಂತಹ ಸಕ್ಕರೆ ಕಾರ್ಖಾನೆ ಎರಡ್ ಸಾವಿರದ ಮೂರು ನಾಲ್ಕರಲ್ಲಿ ನಷ್ಟವಾಗಿ ಕಾರ್ಖಾನೆಯನ್ನ ಮುಚ್ಚುಗಡೆ ಮಾಡ್ತಾರೆ. ಎರಡ್ ಸಾವಿರದ ಮೂರು ನಾಲ್ಕರಲ್ಲಿ ಮುಚ್ಚುಗಡೆ ಮಾಡಿದಂತಹ ಸಕ್ಕರೆ ಕಾರ್ಖಾನೆಯನ್ನ ಯಾರೂ ಸಹ ಪುನರ್ನಿರ್ಮಾಣ ಮಾಡುವ ಬಗ್ಗೆ ಚಿಂತನೆ ಮಾಡಿಲ್ಲ.
ಎಸ್
ನಾವು ಎರಡು ಸಾವಿರದ ಇಪ್ಪತ್ತರಲ್ಲಿ ಹೊಸ ಆಡಳಿತ ಮಂಡಳಿ ರಚನೆ ಆದಾಗ ಸಕ್ಕರೆ ಕಾರ್ಖಾನೆಯನ್ನ ಪುನರ್ನಿರ್ಮಾಣ ಮಾಡಬೇಕನ್ನುವಂಥ ಒಂದು ಸಂಕಲ್ಪ ಮಾಡಿದ್ವಿ. ಆ ಸಂದರ್ಭದಲ್ಲಿ ದೊಡ್ಡ ಸವಾಲು ನಮ್ಮ ಮುಂದಿತ್ತು. ನಲವತ್ತು ವರ್ಷದ ಹಳೆಯದಾದಂತಹ ಉಪಯೋಗಕ್ಕೆ ಬಾರದೇ ಇರುವಂತಹ ಕಾರ್ಖಾನೆ ಒಂದು ಬದಿಯಲ್ಲಿ, ಹದಿನೇಳು ಹದಿನೆಂಟು ಕೋಟಿ ಸಾಲ ಇನ್ನೊಂದು ಬದಿಯಲ್ಲಿ, ಎರಡೂ ಜಿಲ್ಲೆಯಲ್ಲೂ ಹತ್ತು ಎಕರೆಗೂ ಹೆಚ್ಚು ಇಲ್ಲದಿರ್ತಕ್ಕಂತಹ ಕಬ್ಬಿನ ಬೆಳೆ.
ಎಸ್
ಈ ಎಲ್ಲ ಸವಾಲುಗಳನ್ನು ಸ್ವೀಕಾರ ಮಾಡಿಕೊಂಡು ನಾವು ಆಡಳಿತ ಮಂಡಳಿ ಶತಾಯಗತಾಯವಾಗಿ ಕಾರ್ಖಾನೆಯನ್ನ ಪುನರ್ನಿರ್ಮಾಣ ಮಾಡಬೇಕು, ಕಾರ್ಖಾನೆಯ ಸಾಲ ಮತ್ತು ಬಾಕಿಯನ್ನ ಪಾವತಿ ಮಾಡಬೇಕು, ರೈತರ ಜಾಗವನ್ನು ಉಳಿಸಬೇಕನ್ನುವಂಥ ಸಂಕಲ್ಪವನ್ನು ಮಾಡಿ ನಾವು ಇವತ್ತು ಸಕ್ಕರೆ ಕಾರ್ಖಾನೆಯ ಸಾಲವನ್ನೆಲ್ಲ ಮುಕ್ತಗೊಳಿಸಿದ್ದೇವೆ. ನೂರ ಹತ್ತು ಎಕರೆ ಜಾಗ ರೈತರ ಜಾಗವನ್ನ ಉಳಿಸಿದ್ದೇವೆ.
ಇಷ್ಟು ನೀವು ಸಾಲವನ್ನು ಏನು ಒಂದು ಲಾಸ್ ಅಲ್ಲಿ ಮುಚ್ಚೋಗುವಂತಹ ಹಂತದಲ್ಲಿದ್ದಂತ ಬ್ರಹ್ಮಾವರ ಸಕ್ಕರೆ ಕಾರ್ಖಾನೆಯನ್ನು ರೀ ಇದ್ ಮಾಡಿ ಹೊಸ ಆಡಳಿತ ಮಂಡಳಿ ಬಂದು ಸಾಲವನ್ನ ತೀರ್ಸಿರುವಂತ ಮಾತನ್ನು ನೀವು ಹೇಳಿದ್ರಿ.
ಹೌದು,
ಆದ್ರೆ ಈಗ ಅವರು ಪ್ರತಿಭಟನೆ ಮಾಡ್ತಿರುವ ಉದ್ದೇಶ ಏನು?
ನಾವು ಆಡಳಿತ ಮಂಡಳಿ ಬಂದಾಗ ಕಾರ್ಖಾನೆಯ ಸಾಲ ತೀರಿಸಬೇಕಾದ್ರೆ ಏನೋ ಸೋರ್ಸ್ ಬೇಕು, ಹೊಸ ಇಥೆನಾಲ್ ಯೋಜನೆಯನ್ನ ಮಾಡಬೇಕಂತ ಯೋಚನೆ ಮಾಡಿದ್ವಿ.
ಎಸ್
ಹೊಸ ಟೆಕ್ನಾಲಜಿಯಲ್ಲೇ ಕಾರ್ಖಾನೆಗಳಾಗಬೇಕು.
ಹ್ಮ್
ಹಳೆಯ ನಲವತ್ತು ವರ್ಷದ ಹಿಂದಿನ ಕಾರ್ಖಾನೆಯನ್ನ ಪುನರ್ ನಿರ್ಮಾಣ ಮಾಡುವುದು ಅಸಾಧ್ಯ ಅಂತೇಳಿ ಅದಕ್ಕೆ ವಿಷಯಕ್ಕೆ ಸಂಬಂಧಪಟ್ಟಂತಹ ತಾಂತ್ರಿಕ ವ್ಯಕ್ತಿಗಳ ಹತ್ರ ಮಾಹಿತಿಯನ್ನು ಪಡ್ಕೊಂಡು, ಸಲಹೆಯನ್ನು ಪಡ್ಕೊಂಡು, ಅದರ ವ್ಯಾಲ್ಯೂಯೇಷನ್ ಅನ್ನು ಮಾಡಿ ಕಾರ್ಖಾನೆ ಇರುವಂತ ಕಾರ್ಖಾನೆ ಪುನರ್ ನಿರ್ಮಾಣ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಅದು ಸ್ಕ್ರ್ಯಾಪ್ ಆಗಿದೆ, ಅಂದ್ರೆ ರಸ್ಟ್ ಹಿಡಿದು ಸ್ಕ್ರ್ಯಾಪ್ ಆಗಿದೆ.
ಹ್ಮ್ ಎಸ್ ಆಯ್ತು
ಅದನ್ನ ನೀವು ಶೀಘ್ರದಲ್ಲಿ ಮಾರಾಟ ಮಾಡಿದ್ರೆ ಮಾತ್ರ ನಿಮ್ಗೆ ಏನಾದರೂ ಆದಾಯ ಅದರಲ್ಲಿ ಬರ್ಬೋದು ಅನ್ನುವಂತಹ ಸಲಹೆಗಳನ್ನ ತಾಂತ್ರಿಕ ತಜ್ಞರು ನೀಡಿದ ಪ್ರಕಾರ ನಾವು ಅದನ್ನ ಸ್ಕ್ರ್ಯಾಪ್ ಮಾರಾಟ ಮಾಡಲಿಕ್ಕೆ ನಿರ್ಧಾರ ಮಾಡ್ತೇವೆ.
ಓಕೆ ಓಕೆ ಹ್ಮ್ ಓಕೆ ಹ್ಮ್
ಆಡಳಿತ ಮಂಡಳಿ ನಿರ್ಧಾರ ಮಾಡಿದ ಮೇಲೆ ಕಾರ್ಖಾನೆಯ ಮಹಾಸಭೆಯಲ್ಲಿ ಅದನ್ನು ಇಟ್ಟು ಮಂಜೂರು ಮಾಡ್ತೇವೆ.
ಹ್ಮ್
ಸರ್ಕಾರದಿಂದ ಅನುಮತಿಯನ್ನ ಪಡ್ಕೊಳ್ತೇವೆ. ಅದಕ್ಕೆ ಸಂಬಂಧಪಟ್ಟ ಐದು ಜನ ತಾಂತ್ರಿಕ ಸಮಿತಿಯವರನ್ನು ನೇಮಿಸ್ತೇವೆ.
ಹ್ಮ್
ರಾಜ್ಯ ಇಡೀ ದೇಶದಾದ್ಯಂತ ಸುಮಾರು ಐವತ್ತು ಏಳು ಜನ ಆ ಟೆಂಡರ್ ಪ್ರಕ್ರಿಯೆಗೆ ಅರ್ಜಿಯನ್ನು ಹಾಕ್ತಾರೆ.
ಹ್ಮ್ ಓಕೆ
ಪಾರದರ್ಶಕವಾಗಿ ಟೆಂಡರ್ ಪ್ರಕ್ರಿಯೆ ನಡೆದು ನಮಗೆ ಸುಮಾರು ಒಂಬತ್ತು ಕೋಟಿ ಒಂಬತ್ತು ಲಕ್ಷ ರೂಪಾಯಿ ಸರ್ಕಾರ ಕಾರ್ಖಾನೆಗೆ ಆದಾಯ ಬಂದಿದೆ. ನಮಗೆ ವ್ಯಾಲ್ಯೂಯೇಟರ್ ಕೊಟ್ಟಂತಹ ವ್ಯಾಲ್ಯೂಯೇಷನ್ ಮೂರರಿಂದ ಐದು ಕೋಟಿ, ನಮಗೆ ಒಂಬತ್ತು ಕೋಟಿ ಒಂಬತ್ತು ಲಕ್ಷ ರೂಪಾಯಿ ಬಂದಿದೆ.
ಓಕೆ
ಅದನ್ನು ಸಮರ್ಪಕವಾಗಿ ವಿನಿಯೋಗ ಮಾಡಿ, ಒಂದು ರೂಪಾಯಿಯೂ ಹಣ ದುರುಪಯೋಗ ಆಗದ ರೀತಿಯಲ್ಲಿ ಸಮರ್ಪಕವಾಗಿ ವಿನಿಯೋಗ ಮಾಡಿ ನಮ್ಮ ಹದಿನೇಳು ಹದಿನೆಂಟು ಕೋಟಿ ಇದ್ದ ಸಾಲವನ್ನ ಒನ್ ಟೈಮ್ ಸೆಟಲ್ಮೆಂಟ್ ಮಾಡಿ ಸುಮಾರು ಏಳು ಕೋಟಿಯ ಒಳಗೆ ಆ ಎಲ್ಲ ಸಾಲವನ್ನ ಬಾಕಿ ಪಾವತಿಯನ್ನು ಮಾಡಿ ಸಾಲ ಮುಕ್ತಗೊಳಿಸಿದ್ದೇವೆ.
ಹ್ಮ್ ಹ್ಮ್
ಈ ಹಂತದಲ್ಲಿ ರೈತ ಸಂಘ ಅನ್ನುವಂಥ ಹೆಸರಿನಲ್ಲಿ ಅವರು ರೈತ ಸಂಘದ ಹೆಚ್ಚಿನ ಪದಾಧಿಕಾರಿಗಳು ಸದಸ್ಯರು ಸಹ ಆಗಿರಲಿಲ್ಲ. ಈ ಪ್ರಕ್ರಿಯೆ ನಡೆಯುವಾಗ ಅವರಿಗೆ ಏನೂ ವಿಷಯವೇ ಗೊತ್ತಿರಲಿಲ್ಲ.
ಓಕೆ ಹ್ಮ್
ಯಾವುದೋ ಒಂದು ಉದ್ದೇಶವನ್ನು ಇಟ್ಕೊಂಡು ಪ್ರತಿಷ್ಠೆಗೋಸ್ಕರ ಅವ್ಯವಹಾರ ಆಗಿದೆ ಅನ್ನುವಂಥ ರೀತಿಯಲ್ಲಿ ಅವರು ಪ್ರತಿಭಟನೆಯನ್ನ ಮಾಡಿದ್ದಾರೆ.
ಹ್ಮ್ ಓಕೆ
ನಾವು ಸ್ಪಷ್ಟವಾಗಿ ಹೇಳ್ತೇವೆ, ಯಾವುದೇ ಅವ್ಯವಹಾರ ಆಗಿಲ್ಲ, ಯಾವುದೇ ತನಿಖೆಗೆ ನಾವು ಸಿದ್ಧರಿದ್ದೇವೆ.
ಹ್ಮ್
ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಏನು ಆಗಬೇಕು ಅದು ಆಗ್ತಾ ಇದೆ.
ಓಕೆ ಹ್ಮ್
ಅದಕ್ಕೂ ಮೀರಿ ಇವತ್ತು ರೈತ ಸಂಘದವರು ಪ್ರತಿಭಟನೆಯನ್ನ ಮಾಡಿರುವಂಥದ್ದು ಒಂದು ಹಾಸ್ಯಾಸ್ಪದ ಅಂತ ನಾನು ಹೇಳ್ತೇನೆ.
ಸುಪ್ರಸಾದ್ ಶೆಟ್ಟಿ ಅವರೇ, ಏನು ಬ್ರಹ್ಮಾವರ ಸಕ್ಕರೆ ಕಾರ್ಖಾನೆಯ ಅಧ್ಯಕ್ಷರಾಗಿ ನೀವು ಸೇವೆಯನ್ನು ಸಲ್ಲಿಸಿರುವಂತದ್ದು, ಈಗ ಮತ್ತೊಮ್ಮೆ ಚುನಾವಣೆ ಕೂಡ ಬರ್ತಾ ಇದೆ. ಆ, ಈಗ ಪ್ರಮುಖವಾಗಿ ಬ್ರಹ್ಮಾವರ ಶುಗರ್ ಫ್ಯಾಕ್ಟರಿಯ ಅಧ್ಯಕ್ಷರಾಗಿ ಪ್ರಮುಖವಾಗಿ ನಿಮ್ಮ ಒಂದು ಕೊಡುಗೆ ಏನು?
ನಾವು ಸಕ್ಕರೆ ಕಾರ್ಖಾನೆ ಆಡಳಿತ ಮಂಡಳಿ ಮತ್ತು ನಾವು ಅಧ್ಯಕ್ಷ ಆಗಿದ್ದಾಗ ಸಕ್ಕರೆ ಕಾರ್ಖಾನೆಗೆ ಕರೆಂಟ್ ಕನೆಕ್ಷನ್ ಸಹ ಇರಲಿಲ್ಲ.
ಹ್ಮ್ ಓಕೆ
ವಿದ್ಯುತ್ ಶಕ್ತಿಯ ಸಂಪರ್ಕ ಇಲ್ಲದಿರ್ತಕ್ಕಂಥ ಕಾರ್ಖಾನೆ ಆಗಿತ್ತು.
ಹ್ಮ್ ಹ್ಮ್
ಕೂತ್ಕೊಳ್ಳಿಕ್ಕೆ ಪೀಠೋಪಕರಣದ ವ್ಯವಸ್ಥೆ ಸಹ ಇರಲಿಲ್ಲ.
ಹ್ಮ್
ಸಮರ್ಪಕವಾದಂತಹ ಸಿಬ್ಬಂದಿ ವರ್ಗ ಸಹ ಇರಲಿಲ್ಲ.
ಓಕೆ
ಸಕ್ಕರೆ ಕಾರ್ಖಾನೆಯ ಒಳಗೆ ಹೋಗ್ಲಿಕ್ಕೆ ಯಾರು ಬರದೇ ಇರುವಂತ ಪರಿಸ್ಥಿತಿ, ಸ್ಮಶಾನವಾಗಿರ್ತಕ್ಕಂಥ ಮೌನ ಅಲ್ಲಿತ್ತು.
ಹ್ಮ್ Okay ಓಕೆ
ನಾವು ಹೋದವರು ಕರೆಂಟ್ ಕನೆಕ್ಷನ್ ಮಾಡಿದ್ವಿ, ಸಿಬ್ಬಂದಿಗಳನ್ನ ತಗೊಂಡ್ವಿ, ಕಂಪ್ಯೂಟರ್ಗಳನ್ನು ಅಳವಡಿಕೆ ಮಾಡಿದ್ವಿ, ಒಂದೊಂದೇ ಸಾಲಗಳನ್ನ ತೀರಿಸ್ತಾ ಬಂದಿವಿ. ಇಷ್ಟರವರೆಗೆ ಯಾರೂ ಮಾಡದಿರತಕ್ಕಂಥ ಕೆಲಸವನ್ನ ಎರಡು ಸಾವಿರದ ಮೂರು ನಾಲ್ಕರಲ್ಲಿ ಏನು ಸಕ್ಕರೆ ಕಾರ್ಖಾನೆ ಬಂದಾಗಿತ್ತು, ಅಲ್ಲಿಂದ ಇಲ್ಲಿಯವರೆಗೆ ಯಾರೂ ಸಹ ಸಕ್ಕರೆ ಕಾರ್ಖಾನೆಯ ಬದಿ ಮುಖ ಮಾಡಿ ಸಹ ಹೋಗ್ತಿಲ್ಲ. ರೈತ ಸಂಘದವರನ್ನು ಸೇರಿಸಿ ಹೇಳುವಂಥದ್ದು, ರೈತ ಸಂಘದವರು ಇರ್ಬೋದು, ಪ್ರತಾಪ್ ಚಂದ್ರ ಶೆಟ್ಟರು ಇರ್ಬೋದು, ಆ ಕಾರ್ಖಾನೆಯ ಬಗ್ಗೆ ಯಾವುದೇ ಕಾಳಜಿಯನ್ನ ಅವರು ವ್ಯಕ್ತಪಡಿಸಲಿಲ್ಲ ಇಷ್ಟರವರೆಗೆ.
hmm correct okay
ನಾವಿವತ್ತು ಸಾಲವನ್ನ ತೀರಿಸಿ ಇಥೆನಾಲು, ಬೆಲ್ಲ, ತೆಂಗಿನ ಸಂಸ್ಕರಣಾ ಘಟಕದ ಹೊಸ ಯೋಜನೆಗಳನ್ನ ಮಾಡುವಂತಹ ಹಂತದಲ್ಲಿ ಇವತ್ತು ಅವರು ಅಡ್ಡಗಾಲ ಹಾಕಿರುವಂಥದ್ದು, ಇದು ಬರ್ಡನ್ ಆಗಿರುವಂಥದ್ದು ಕಾರ್ಖಾನೆ.
yes
ಮತ್ತು ಅವರು ಆಡುವ ಆರೋಪವನ್ನು ನಾವು ಸವಾಲಾಗಿ ಸ್ವೀಕಾರ ಮಾಡಿದ್ದೇವೆ. ನಾವಿವತ್ತು ಸಕ್ಕರೆ ಕಾರ್ಖಾನೆಯ ಎಲ್ಲ ಸಾಲವನ್ನ ಮುಕ್ತಗೊಳಿಸಿದಂತ ಸಾರ್ಥಕತೆ ನಮಗಿದೆ. ನೂರ ಹತ್ತು ಎಕರೆ ಜಾಗವನ್ನು ಉಳಿಸಿರ್ತಕ್ಕಂಥ ಸಾರ್ಥಕತೆ ನಮಗಿದೆ.
ಸುಪ್ರಸಾದ್ ಶೆಟ್ಟಿ ಅವರೇ, ಇನ್ನೇನು ಕೆಲವೇ ತಿಂಗಳಲ್ಲಿ ಮತ್ತೊಮ್ಮೆ ಚುನಾವಣೆ ಬರ್ತಾ ಇದೆ. ಬ್ರಹ್ಮಾವರ ಶುಗರ್ ಫ್ಯಾಕ್ಟರಿಗೆ ಬಹುತೇಕ ಆಗಸ್ಟ್ ಅಥವಾ ಸೆಪ್ಟೆಂಬರ್ ತಿಂಗಳಲ್ಲಿ ಚುನಾವಣೆ ಬರುವ ಸಾಧ್ಯತೆ ಇದೆ. ಮತ್ತೊಮ್ಮೆ ನಿಮ್ದೇ ಬೋರ್ಡ್ ಬರುವ ವಿಶ್ವಾಸ ಇದೆಯಾ ಹಾಗೂ ಸುಪ್ರಸಾದ್ ಶೆಟ್ಟಿ ಅವರು ಮತ್ತೊಮ್ಮೆ ಅಧ್ಯಕ್ಷರಾಗ್ತಾರೆ?
ನಾವು ಎರಡು ಸಾವಿರದ ಇಪ್ಪತ್ತರಲ್ಲಿ ಚುನಾವಣೆ ಬಂದಾಗ ಆ ಸಕ್ಕರೆ ಕಾರ್ಖಾನೆ ಬಗ್ಗೆ ಯಾವುದೇ ಆಸಕ್ತಿಯಲ್ಲಿ ಹೋದದ್ದಲ್ಲ.
ಓಕೆ
ಹತ್ತು ಜನ ನಿರ್ದೇಶಕರು ಹತ್ತು ಕಡೆಯಿಂದ ಬಂದು ನಾಮಪತ್ರ ಹಾಕಿರುವಂಥದ್ದು.
hmm
ಯಾವುದು ಗುಂಪು, ಯಾವುದು ರಾಜಕೀಯ, ಯಾವುದು ಪಕ್ಷವನ್ನು ಉದ್ದೇಶ ಇಟ್ಟುಕೊಂಡು ಆಡಳಿತ ಮಂಡಳಿ ಆದದ್ದಲ್ಲ.
correct hmm
ಆಡಳಿತ ಮಂಡಳಿ ಇಲ್ಲದೇ ಇದ್ದ ಪಕ್ಷದಲ್ಲಿ ಅಲ್ಲಿರುವಂತಹ ರೈತರ ಜಾಗ ಏನೇ ಏನಿದೆ ಅದು ಸರ್ಕಾರದ ಪಾಲಾಗ್ತದೆ, ಅದು ಆಗಬಾರ್ದು, ಅದು ರೈತರ ಜಾಗವಾಗಿ ಉಳಿಬೇಕು, ಬೋರ್ಡ್ ಜೀವಂತ ಇರಬೇಕನ್ನುವ ಕಾರಣಕ್ಕೆ ನಾವು ಆಡಳಿತ ಮಂಡಳಿಯ ಚುನಾವಣೆಗೆ ನಾಮಪತ್ರ ಹಾಕಿರುವಂಥದ್ದು.
hmm yes
ಇತ್ತೀಚಿನ ದಿನಗಳಲ್ಲಿ ಅದು ರಾಜಕೀಯವನ್ನ ಪಡೆಯುವಂಥದ್ದು ನೋಡಿದ್ರೆ, ನಾನು ಒಂದು ರಾಜಕೀಯ ಪಕ್ಷದ ಒಬ್ಬ ಕಾರ್ಯಕರ್ತನಾಗಿದ್ದೇನೆ. ಮುಂದಿನ ಚುನಾವಣೆ ಬಗ್ಗೆ ಒಟ್ಟು ಸಮಗ್ರವಾಗಿ ಯೋಚನೆ ಮಾಡಬೇಕಾದಂಥ ಕಾಲಘಟ್ಟ.
yes
ಇಲ್ಲಿ ಯಾವುದೋ ಒಂದು ರೀತಿಯ ರಾಜಕೀಯ ಅದರಲ್ಲಿ ಕಂಡು ಬರ್ತಾ ಇರುವುದರಿಂದ ನಾನು ನಮ್ಮ ಸಂಬಂಧಪಟ್ಟಂತಹ ಸಂಘಟನೆ, ಪಕ್ಷ ಅಥವಾ ಬೇರೆ ಯಾವ ರೀತಿಯಲ್ಲಿ ಅದರ ಬಗ್ಗೆ ಯೋಚನೆ ಮಾಡಬೇಕು, ಅದನ್ನು ಮುಂದಿನ ದಿವಸಗಳಲ್ಲಿ ಯೋಚನೆ ಮಾಡ್ತೇವೆ.
hmm ಓಕೆ ಸುಪ್ರಸಾದ್ ಶೆಟ್ಟಿ ಅವರೇ, ನೀವು ಬಿಜೆಪಿ ಅತ್ಯಂತ ನಿಷ್ಠಾವಂತ ಕಾರ್ಯಕರ್ತರು. ಎ ಬಿ ವಿದ್ಯಾರ್ಥಿ ದಶೆಯಿಂದಲೂ ಕೂಡ ನೀವು ಬಿಜೆಪಿಗಾಗಿ ದುಡಿದಂತವ್ರು. ಇನ್ನು ಬ್ರಹ್ಮಾವರ ಮಂಡಲ ಬಿಜೆಪಿ ಅಧ್ಯಕ್ಷರಾಗಿಯೂ ಕೂಡ ನೀವು ಸೇವೆಯನ್ನು ಸಲ್ಲಿಸಿದ್ರಿ. ಬ್ರಹ್ಮಾವರ ಬಿಜೆಪಿ ಮಂಡಲ ಅಧ್ಯಕ್ಷರಾಗಿ ನಿಮ್ಮ ಒಂದು ಕಾರ್ಯಚಟುವಟಿಕೆಗಳು ಯಾವ ರೀತಿಯಾಗಿ ನಡೀತಾ ಇತ್ತು?
ನಾನು ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ I M Jayaram Shettar Lok Sabha ಸದಸ್ಯರಾದ ಚುನಾವಣೆಯಲ್ಲಿ ಒಬ್ಬ ಕಾರ್ಯಕರ್ತನಾಗಿ ನನ್ನ ಬೂತಲ್ಲಿ ನಾನು ಕೆಲಸ ಮಾಡಿದ್ದೆ.
ಹ್ಮ್ ಓಕೆ
ಎರಡು ಸಾವಿರದ ಇಸುವಿಯಿಂದ ನಾನು ಎ ಬಿ ವಿ ಪಿಗೆ ಸಂಪರ್ಕ ಆಗಿದ್ದೇನೆ. ಎ ಬಿ ವಿ ಪಿಯಲ್ಲಿ ಸಕ್ರಿಯ ಆಗಿದ್ದೆ. ಎರಡು ಸಾವಿರದ ಎರಡು ಮೂರರಲ್ಲಿ ಎ ಬಿ ವಿ ಪಿ ಬೆಂಬಲಿತ ಮಂಗಳೂರು ವಿಶ್ವವಿದ್ಯಾನಿಲಯದ ಆಲ್ ಕಾಲೇಜ್ ಸ್ಟೂಡೆಂಟ್ಸ್ ಯೂನಿಯನ್ನ ಅಧ್ಯಕ್ಷನಾಗಿದ್ದೆ.
ಓಕೆ
ತದನಂತರ ಎರಡು ಸಾವಿರದ ಮೂರರಿಂದ ಆರು ಯುವ ಮೋರ್ಚಾದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಆಗಿದ್ದೆ. ಆರರಿಂದ ಒಂಬತ್ತು ಬ್ರಹ್ಮಾವರ ಮಂಡಲದ ಅಧ್ಯಕ್ಷ ಆಗಿದ್ದೆ. ಬ್ರಹ್ಮಾವರ ಮಂಡಲ ಅಂತ ಹೇಳಿದ್ರೆ ಎರಡ್ ಸಾವಿರದ ಒಂಬೈನೂರ ಎಂಬತ್ತ್ ಮೂರರಲ್ಲಿ ಡಾಕ್ಟರ್ ಬಿ ಬಿ ಶೆಟ್ಟಿಯವರು ಬಿಜೆಪಿಯಿಂದ ಎಂ ಎಲ್ ಎ ಆಗಿರ್ತಕ್ಕಂಥ ಕ್ಷೇತ್ರ.
ಎಸ್ ಎಸ್
ತದನಂತರ ಸಂಘಟನೆ ಸ್ವಲ್ಪ ವೀಕ್ ಆಯಿತು. ಜಯಪ್ರಕಾಶ್ ಹೆಗಡೆ ಅವರು ಪಕ್ಷೇತರ ಜನತಾದಳದಿಂದ ಶಾಸಕರಾದರು, ಸಚಿವರಾದರು, ಪಕ್ಷೇತರರಾಗಿ ಎಂ ಎಲ್ ಎ ಆದರು.
ಎರಡು ಬಾರಿ ಗೆದ್ದಿರುವ.
ಕಾಂಗ್ರೆಸ್ ಮತ್ತು ಜಯಪ್ರಕಾಶ್ ಹೆಗಡೆ ಪ್ರಭಾವ ಬಹಳ ಇದ್ದಂಥ ಕಾಲದಲ್ಲಿ ನಾನು ಮಂಡಲ ಅಧ್ಯಕ್ಷ ಆದವನು. ನಾನು ಎರಡು ಸಾವಿರದ ಆರರಲ್ಲಿ ಮಂಡಲ ಅಧ್ಯಕ್ಷ ಆದ ಮೇಲೆ ಎರಡು ಸಾವಿರದ ಆರರಿಂದ ಒಂಬತ್ತು ಮೂರು ವರ್ಷ ಭಾರತೀಯ ಜನತಾ ಪಕ್ಷವನ್ನ ಅತ್ಯಂತ ಸದೃಢವಾಗಿ ಸಂಘಟನೆ ಮಾಡಿದ್ದೇವೆ. ಎಲ್ಲ ಹಿರಿಯರ ಸಹಕಾರ, ಹೊಸ ಕಾರ್ಯಕರ್ತರ ಸಹಕಾರದೊಂದಿಗೆ ಇಡೀ ಬ್ರಹ್ಮಾವರ ವಿಧಾನಸಭಾ ಕ್ಷೇತ್ರದ ಐವತ್ತ ನಾಲ್ಕು ಗ್ರಾಮಗಳಲ್ಲೂ ಅತ್ಯಂತ ಸಮರ್ಪಕವಾಗಿ ಸಂಘಟನೆಯನ್ನ ಮಾಡಿ ಎರಡು ಸಾವಿರದ ಎಂಟರಲ್ಲಿ, ಎರಡು ಸಾವಿರದ ಆರರಿಂದ ಒಂಬತ್ತು ನಾನು ಮಂಡಲ ಅಧ್ಯಕ್ಷ ಆದ ಎರಡು ಸಾವಿರದ ಎಂಟರಲ್ಲಿ ಡಿಲಿಮಿಟೇಷನ್ ಆದಾಗ ಬ್ರಹ್ಮಾವರ ಉಡುಪಿಗೆ ಸೇರಿದ ಮೇಲೂ ಉಡುಪಿ ವಿಧಾನಸಭಾ ಕ್ಷೇತ್ರ ನಾವು ಗೆಲ್ಲ ಗೆಲ್ಲಲಿಕ್ಕೆ ನಮ್ಮ ಬ್ರಹ್ಮಾವರದಲ್ಲಿ ನಾವು ಮಾಡಿದ ಸಂಘಟನೆ ಒಂದು ಕಾರಣ ಅಂತ ನಾನು ಹೇಳ್ತೇನೆ.
ಸುಪ್ರಸಾದ್ ಶೆಟ್ಟಿಯವರು, ಅದರ ಜೊತೆಯಲ್ಲಿ ಬಹುಶಃ ನೀವು ಎರಡೆರಡು ಮಂಡಲ ಅಧ್ಯಕ್ಷ ಆಗ್ತೀರಾ. ಬಹುಶಃ ಇದು ರಾಜ್ಯದಲ್ಲಿ ಒಂದು ಅಪರೂಪದ ಒಂದು ಕ್ಷಣ ಅನ್ಕೊಳ್ತೀನಿ.
ಹೌದು ಹೌದು
ಆ ಒಂದು ಕಡೆ ಬ್ರಹ್ಮಾವರ ಮಂಡಲ ಅಧ್ಯಕ್ಷ ಆಗ್ತೀರಾ, ನಂತರದಲ್ಲಿ ಉಡುಪಿ ಗ್ರಾಮೀಣ ಮಂಡಲದ ಬಿಜೆಪಿ ಅಧ್ಯಕ್ಷರಾಗಿ ಕೂಡ ಸೇವೆಯನ್ನು ಸಲ್ಲಿಸ್ತೀರಾ.
ಹೌದು.
ಗ್ರಾಮೀಣ ಮಂಡಲ ಅಧ್ಯಕ್ಷರಾಗಿ ನಿಮ್ಮ ಒಂದು ಕಾರ್ಯಚಟುವಟಿಕೆಗಳು ಹೇಗಿತ್ತು ಆ ಸಂದರ್ಭದಲ್ಲಿ?
ನನ್ನ ನಾನು ಹುಟ್ಟಿರ್ತಕ್ಕಂಥ ಊರು ಬ್ರಹ್ಮಾವರ ವಿಧಾನಸಭಾ ಕ್ಷೇತ್ರ. ನನ್ನ ಕಾಲೇಜು ಜೀವನಗಳೆಲ್ಲ ಉಡುಪಿ.
ಎಸ್
ಹಾಗಾಗಿ ಬ್ರಹ್ಮಾವರ ಮತ್ತು ಉಡುಪಿ, ಇಡೀ ಉಡುಪಿ ವಿಧಾನಸಭಾ ಕ್ಷೇತ್ರದಲ್ಲಿ ನನಗೆ ಒಂದು ವೈಯಕ್ತಿಕವಾದಂತಹ ಸಂಪರ್ಕ ಇತ್ತು.
ಹ್ಮ್ ಓಕೆ
ಅದಲ್ಲದೆ ಎರಡ್ ಸಾವಿರದ ನಾಲ್ಕರಲ್ಲಿ ರಘುಪತಿ ಭಟ್ ಅವರು ಉಡುಪಿ ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿ ಆಯ್ಕೆಯಾದ ಚುನಾವಣೆಯಲ್ಲಿ ನಾವು ದೊಡ್ಡ ಮಟ್ಟಿನ ಕೆಲಸವನ್ನ ಬಿಜೆಪಿ ಪರವಾಗಿ ನಾನು ಉಡುಪಿಯಲ್ಲೂ ಸಹ ಮಾಡಿದ್ದೆ.
ಹ್ಮ್ ಓಕೆ
ಉಡುಪಿ ವಿಧಾನಸಭಾ ಕ್ಷೇತ್ರದಲ್ಲೂ ನನಗೆ ಬಹಳ ಹತ್ತಿರದ ಸಂಪರ್ಕ ಇತ್ತು. ಹಾಗಾಗಿ ಸುಲಲಿತವಾಗಿ ಸಂಘಟನೆ ಮಾಡಲಿಕ್ಕೆ ಉಡುಪಿ ಮತ್ತು ಬ್ರಹ್ಮಾವರದ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಕೆಲಸ ಮಾಡಲಿಕ್ಕೆ ಸುಲಭ ಆಗಿದೆ.
ಹ್ಮ್
ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ. ಭಾರತೀಯ ಜನತಾ ಪಕ್ಷದ ಪರವಾಗಿ ನಾನು ಒಳ್ಳೆಯ ರೀತಿಯ ಕೆಲಸವನ್ನು ಮಾಡಿದ್ದೇನೆ.
ಬಹುಶಃ ಸುಪ್ರಸಾದ್ ಶೆಟ್ಟಿ ಅವರು ಒಂದು ಕಡೆಯಲ್ಲಿ ಸಂಘಟನೆಯ ಜವಾಬ್ದಾರಿಯನ್ನು ಹೊತ್ತಿದ್ರೆ, ಇನ್ನೊಂದು ಕಡೆಯಲ್ಲಿ ಹಿಂದುತ್ವ ಈ ವಿಚಾರದಲ್ಲೂ ಕೂಡ ನೀವು ಮುನ್ನಡೆಯಲ್ಲಿದ್ದಂಥದ್ದು. ಏನು ವಿಶ್ವ ಹಿಂದೂ ಪರಿಷತ್ನ ಜಿಲ್ಲಾಧ್ಯಕ್ಷರಾಗಿ ಕೂಡ ಸೇವೆಯನ್ನು ಸಲ್ಲಿಸಿದ್ರಿ. ವಿಶ್ವ ಹಿಂದೂ ಪರಿಷತ್ನ ಜಿಲ್ಲಾಧ್ಯಕ್ಷರ ಸಂದರ್ಭ ಆಗಿರ್ಬೋದು, ನಿಮ್ಮ ಒಂದು ಹೋರಾಟಗಳು ಯಾವ ರೀತಿಯಾಗಿ ನಡೀತಾ ಇದೆ?
ಎರಡ್ ಸಾವಿರದ ಹನ್ನೊಂದರಿಂದ ಹದಿನಾರು ಸುಮಾರು ನಾಲ್ಕೂವರೆ ವರ್ಷ ನಾನು ವಿಶ್ವ ಹಿಂದೂ ಪರಿಷತ್ನ ಉಡುಪಿ ಜಿಲ್ಲಾಧ್ಯಕ್ಷನಾಗಿ ಕೆಲಸ ಮಾಡಿದ್ದೇನೆ.
ಹ್ಮ್
ಉಡುಪಿ ಜಿಲ್ಲೆಯಲ್ಲಿ ಸುಮಾರು ಇನ್ನೂರ ನಲವತ್ತ ಮೂರು ಗ್ರಾಮ ಇವೆ.
ಎಸ್
ಸುಮಾರು ನೂರ ಎಪ್ಪತ್ತಕ್ಕೂ ಮಿಕ್ಕಿದ ಗ್ರಾಮಗಳಲ್ಲಿ ವಿಶ್ವ ಹಿಂದೂ ಪರಿಷತ್ತು ಮತ್ತು ಬಜರಂಗ ದಳದ ಘಟಕವನ್ನು ಮಾಡಿದಂಥ ಹೆಮ್ಮೆ ನಮಗಿದೆ.
ಹ್ಮ್ ಓಕೆ
ಜೊತೆಗೆ ಎರಡ್ ಸಾವಿರದ ಹದಿನೈದರಲ್ಲಿ ವಿಶ್ವ ಹಿಂದೂ ಪರಿಷತ್ನ ಸ್ವರ್ಣ ಜಯಂತಿ, ಸ್ವರ್ಣ ಜಯಂತಿಯ ಕಾರ್ಯಕ್ರಮ ಇಡೀ ಉಡುಪಿ ಜಿಲ್ಲೆಯಿಂದ ಒಂದು ಲಕ್ಷ ಜನರನ್ನ ಸೇರಿಸಿ ಹಿಂದೂ ಸಮಾಜೋತ್ಸವವನ್ನು ಮಾಡಿದಂತಹ ಕೀರ್ತಿ ನಮ್ಮ ವಿಶ್ವ ಹಿಂದೂ ಪರಿಷತ್ತು ನಾನು ಅಧ್ಯಕ್ಷ ಆದಾಗ ನಮಗೆ ಸಲ್ತದೆ.
ಹ್ಮ್ ಎಸ್
ಜೊತೆಗೆ ಇಡೀ ಉಡುಪಿ ಜಿಲ್ಲೆಯಲ್ಲಿ ಗೋಹತ್ಯೆಯ ವಿರುದ್ಧ ಇರಬಹುದು, ಲವ್ ಜಿಹಾದ್ನ ವಿರುದ್ಧ ಇರಬಹುದು, ಅಥವಾ ಹಿಂದೂ ಧರ್ಮದ ಅವಹೇಳನದ ವಿರುದ್ಧ ಇರಬಹುದು, ಸಮರ್ಪಕವಾಗಿ ನಾವು ಸಂಘಟನೆಯನ್ನ ಮಾಡಿದ್ದೇವೆ. ಇಡೀ ಉಡುಪಿ ಜಿಲ್ಲೆಯಾದ್ಯಂತ ಹಿಂದುತ್ವದ ಅಲೆಯನ್ನ ಎಬ್ಬಿಸಿರುವಂತಹ ಕೆಲಸವನ್ನ ವಿಶ್ವ ಹಿಂದೂ ಪರಿಷತ್ತು ನಮ್ಮ ಅವಧಿಯಲ್ಲಿ ಮಾಡಿದೆ ಅಂತ ನನಗೆ ಅನಿಸುತ್ತೆ.
ಖುಷಿ ಇದೆಯಾ ಒಂದು ವಿಶ್ವ ಹಿಂದೂ ಪರಿಷತ್ನ ಜಿಲ್ಲಾಧ್ಯಕ್ಷರಾಗಿ ನೀವು ಮಾಡಿದಂತ ಕೆಲಸಗಳು ನಿಮ್ಗೆ ಖುಷಿ ಇದೆಯಾ?
ಖಂಡಿತವಾಗಿ ಸಂತೃಪ್ತಿ ಇದೆ ನನಗೆ. ಅತ್ಯಂತ ನನ್ನ ಸಾರ್ವಜನಿಕ ಜೀವನದಲ್ಲಿ ಅತ್ಯಂತ ಖುಷಿ ತಂದ ವಿಷಯ ಮತ್ತು ಸಂತೃಪ್ತಿ ತಂದ ವಿಷಯ ಯಾವುದು ಕೇಳಿದ್ರೆ, ನಾನು ಆರು ವರ್ಷ ನೀಲಾವರ ಶ್ರೀ ಮಹಿಷಮರ್ದಿನಿ ದೇವಸ್ಥಾನದ ಆಡಳಿತ ಧರ್ಮದರ್ಶಿಯಾಗಿದ್ದೆ.
ಎಸ್.
ದೇವರ ಕೆಲಸವನ್ನು ಬಹಳ ಹತ್ತಿರದಿಂದ ಮಾಡಿದ್ದೇನೆ. ಅದರಲ್ಲಿ ಸಿಕ್ಕಂತಹ ಸಾರ್ಥಕತೆ. ಎರಡನೇದು, ವಿಶ್ವ ಹಿಂದೂ ಪರಿಷತ್ ಜಿಲ್ಲಾಧ್ಯಕ್ಷನಾಗಿ ಇಡೀ ಹಿಂದೂ ಸಮಾಜವನ್ನ ಸಂಘಟನೆ ಮಾಡಲಿಕ್ಕೆ, ಹಿಂದೂ ಧರ್ಮಕ್ಕೆ ನನ್ನಿಂದ ಆದಂತಹ ಚಿಕ್ಕ ಕೊಡುಗೆಯನ್ನು ಕೊಡುವಂತ ಅವಕಾಶ ಸಿಕ್ಕಿರುವಂಥದ್ದು. ಆ ಎರಡು ಸಂಘಟನೆ, ದೇವಸ್ಥಾನದ ಆಡಳಿತ ಧರ್ಮದರ್ಶಿ ಮತ್ತು ವಿಶ್ವ ಹಿಂದೂ ಪರಿಷತ್ನ ಜಿಲ್ಲಾಧ್ಯಕ್ಷನಾಗಿರುವಂಥದ್ದು ನನಗೆ ಅತ್ಯಂತ ಖುಷಿ ಕೊಟ್ಟಂತ ಸಂಗತಿ ನನ್ನ ಜೀವನದಲ್ಲಿ.
ಆ ಬಹುಶಃ ಸುಪ್ರಸಾದ್ ಶೆಟ್ಟಿ ಅವರು ವಿದ್ಯಾರ್ಥಿ ದಶೆಯಿಂದಲೂ ಕೂಡ ಹಂತ ಹಂತವಾಗಿ ರಾಜಕೀಯವಾಗಿ ಸಾರ್ವಜನಿಕ ಜೀವನದಲ್ಲಿ ನೀವು ಬೆಳೀತಾ ಬಂದಿರುವಂತದ್ದು. ಎ ಬಿ ಪಿ ಇಂದ ಬಂದು ಏನು ಮಂಡಲ ಅಧ್ಯಕ್ಷರಾಗ್ತೀರಾ, ಎ ಬಿ ಪಿ ಏನು ಆಲ್ ಕಾಲೇಜಿನ ಯೂನಿವರ್ಸಿಟಿ ಲೆವೆಲ್ ಅಲ್ಲಿ ಅಧ್ಯಕ್ಷ ಕೂಡ ಆಗ್ತೀರಾ, ಹಲವಾರು ಜವಾಬ್ದಾರಿಗಳನ್ನು ನಿರ್ವಹಿಸ್ತೀರಾ. ಹಾಗೆ ಎರಡು ಅವಧಿಗೆ ನೀವು ಜಿಲ್ಲಾ ಬಿಜೆಪಿಯ ಉಪಾಧ್ಯಕ್ಷರಾಗಿ ಕೂಡ ಸೇವೆಯನ್ನು ಸಲ್ಲಿಸಿರುವಂತದ್ದು. ಆ ಉಪಾಧಿ ಈಗ ಬಿಜೆಪಿ ಸದೃಢವಾಗಿರುವಂತದ್ದು ಉಡುಪಿ ಜಿಲ್ಲೆಯಲ್ಲಿ ಬಿಜೆಪಿ ಒಂದು ರೀತಿಯಲ್ಲಿ ಭದ್ರಕೋಟೆಯಾಗಿ ಉಡುಪಿ ಜಿಲ್ಲೆಯನ್ನ ಮಾಡ್ಕೊಂಡಿರುವಂತದ್ದು. ಈ ಉಪಾಧ್ಯಕ್ಷರಾದ ಸಂದರ್ಭ ಹೇಗಿತ್ತು ನಿಮ್ಮ ಒಂದು ಅವಧಿ?
ಎರಡು ಅವಧಿಗೆ ನಾನು ಬಿಜೆಪಿ ಜಿಲ್ಲಾ ಉಪಾಧ್ಯಕ್ಷನಾಗಿದ್ದೆ. ಆ ಸಂದರ್ಭದಲ್ಲಿ ಯುವ ಮೋರ್ಚಾದ ಉಸ್ತುವಾರಿಯನ್ನು ಸಹ ನಿರ್ವಹಿಸಿದ್ದೆ, ಪ್ರಕೋಷ್ಠಗಳ ಉಸ್ತುವಾರಿಯನ್ನು ಸಹ ನಿರ್ವಹಿಸಿದ್ದೆ. ಆ ಗೋ ಪ್ರಕೋಷ್ಠದ ಹೆಚ್ಚಿನ ಉಸ್ತುವಾರಿ ಸಹ ನನಗಿತ್ತು. ಜೊತೆಗೆ ಕುಂದಾಪುರ ಮಂಡಲದ ಪ್ರಭಾರಿ ಸಹ ಆಗಿದ್ದೆ. ಆ ಎರಡೂ ಅವಧಿಯಲ್ಲೂ ಭಾರತೀಯ ಜನತಾ ಪಕ್ಷದ ಎಲ್ಲ ಕೆಲಸ ಕಾರ್ಯಗಳನ್ನು ಅಚ್ಚುಕಟ್ಟಾಗಿ ನಾನು ನಿರ್ವಹಿಸಿದ್ದೇನೆ. ಪಕ್ಷ ಸೂಚಿಸಿರುವಂತ ಎಲ್ಲ ಕೆಲಸವನ್ನ ಮಾಡಿದ್ದೇನೆ. ಕುಂದಾಪುರ ಮಂಡಲದ ಪ್ರಭಾರಿಯಾಗಿ ಬಹಳಷ್ಟು ಕೆಲಸವನ್ನ, ಸಂಘಟನೆಯನ್ನ ಮಾಡಿದ್ದೇನೆ. ಜೊತೆಗೆ ಚುನಾವಣೆಯ ಸಂದರ್ಭದಲ್ಲಿ ಮಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಚುನಾವಣಾ ಉಸ್ತುವಾರಿಯಾಗಿದ್ದೆ. ಕೇರಳ ರಾಜ್ಯದ ಕುನ್ನತ್ತೂರು ವಿಧಾನಸಭಾ ಕ್ಷೇತ್ರದ ಚುನಾವಣಾ ಉಸ್ತುವಾರಿಯಾಗಿದ್ದೆ. ಆ ಶ್ರೀನಿವಾಸ್ ಪೂಜಾರಿ ಅವರು ಗೆದ್ದಂತಹ ಲೋಕಸಭಾ ಚುನಾವಣೆಯಲ್ಲಿ ಇಡೀ ಲೋಕಸಭಾ ಕ್ಷೇತ್ರದ ಅಭಿಯಾನ ಪ್ರಮುಖ ಆಗಿ ಸಹ ನಾನು ಕೆಲಸ ನಿರ್ವಹಿಸಿದ್ದೇನೆ. ಯಾವುದೇ ಪ್ರತಿಫಲಾಪೇಕ್ಷೆ ಇಲ್ಲದೆ, ಯಾವುದೇ ನಿರೀಕ್ಷೆಗಳನ್ನು ಇಟ್ಟುಕೊಳ್ಳದೆ ಪಕ್ಷ ಸೂಚಿಸಿದಂತಹ ಕೆಲಸವನ್ನ ಅತ್ಯಂತ ಪ್ರಾಮಾಣಿಕವಾಗಿ ನಾನು ಮಾಡಿದ್ದೇನೆ.
ಅಂದ್ರೆ ಸುಪ್ರಸಾದ್ ಶೆಟ್ಟಿ ಅವರು ಪಕ್ಷ ಹಿಡಿದಂತ ಎಲ್ಲ ಕೆಲಸವನ್ನ ಮಾಡಿದ್ದಾರೆ. ಎಲ್ಲೋ ಒಂದ್ ಕಡೆ ಇತ್ತೀಚೆಗೆ ಜಿಲ್ಲಾಧ್ಯಕ್ಷರ ಆಯ್ಕೆ ನಡೀತು. ಜಿಲ್ಲಾಧ್ಯಕ್ಷರ ಆಯ್ಕೆ ಸಂದರ್ಭದಲ್ಲಿ ಸುಪ್ರಸಾದ್ ಶೆಟ್ಟಿ ಅವರ ಹೆಸರು ಕೂಡ ಕೇಳಿ ಬರುತ್ತೆ. ಆದ್ರೆ ನೀವು ಇಷ್ಟೆಲ್ಲ ಮಾಡ್ಕೊಂಡು ವಿದ್ಯಾರ್ಥಿ ದಶೆಯಿಂದಲೂ ಬಿಜೆಪಿನ ತೊಡಗಿಸಿಕೊಂಡಂತವರಿಗೆ ಮಂಡಲ ಅಧ್ಯಕ್ಷರಾಗಿ ಹಲವಾರು ವರ್ಷಗಳ ಅನುಭವವಿದ್ರು ಕೂಡ ಸುಪ್ರಸಾದ್ ಶೆಟ್ಟಿ ಅವರಿಗೆ ಜಿಲ್ಲಾಧ್ಯಕ್ಷ ಸ್ಥಾನ ತಪ್ಪಿಸಿದ್ಯಾರು?
ಜಿಲ್ಲಾಧ್ಯಕ್ಷ ಸ್ಥಾನ ನಮ್ಮ ಪಕ್ಷದಲ್ಲಿ ತುಂಬಾ ಜನರು ಅಪೇಕ್ಷಿತರಿರ್ತಾರೆ. ಪಕ್ಷದ ಹಿರಿಯರು ಅದನ್ನ ನಿರ್ಧಾರ ಮಾಡ್ತಾರೆ. ನನಗೊಂಚೂರು ಬೇಸರ ಇದೆ, ಜಿಲ್ಲಾಧ್ಯಕ್ಷ ಒಂದು ಅವಕಾಶ ಕೊಡಬೇಕಾಗಿತ್ತು ಪಕ್ಷ. ಆದರೂ ಪಕ್ಷ ಸೂಚಿಸಿದ ಹಾಗೆ ನಾವು ನಡೆಯುವಂತ ನಿಷ್ಠಾವಂತ ಕಾರ್ಯಕರ್ತರು ಅಪೇಕ್ಷೆಯನ್ನು ವ್ಯಕ್ತಪಡಿಸಿದ್ದೇವೆ. ಬೇರೆ ಬೇರೆ ಕಾರಣಗಳಿಂದ ಜಿಲ್ಲೆಯ ಅಧ್ಯಕ್ಷ ಸ್ಥಾನ ಜವಾಬ್ದಾರಿ ಸಿಕ್ಕಲಿಲ್ಲ. ಎರಡ್ ಸಾವಿರದ ಹದಿನಾರರಲ್ಲಿಯೂ ನನ್ನ ಹೆಸರಿತ್ತು, ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತರಲ್ಲೂ ನಾನೊಂದು ಅಪೇಕ್ಷಿತನಾಗಿದ್ದೆ. ಬೇರೆ ಬೇರೆ ಕಾರಣಕ್ಕೆ ಹಿರಿಯರು ನಿರ್ಧಾರ ಮಾಡಿದ್ದಾರೆ.
ಹಾಗಾಗಿ ಉಪಾಧ್ಯಕ್ಷನಾಗಿ ಎರಡು ಟರ್ಮ್ ನಾನು ಕೆಲಸವನ್ನ ಮಾಡಿದ್ದೇನೆ.
ಆ ಮುಂದಿನ ದಿನಗಳಲ್ಲಿ ಏನಾದ್ರೂ ಈ ಒಂದು ಮಹತ್ವದ ಹುದ್ದೆ ಸಿಗುವ ನಿರೀಕ್ಷೆ ಇದೆಯಾ ನಿಮಗೆ?
ನಾನು ಎರಡು ಸಾವಿರದಿಂದ ಈಗ ಎರಡು ಸಾವಿರದ ಇಪ್ಪತ್ತೈದು, ಸುಮಾರು ಇಪ್ಪತ್ತೈದು ವರ್ಷಗಳ ರಾಜಕೀಯ ಜೀವನ ಆಗಿದೆ, ಸಾಮಾಜಿಕ ಜೀವನ.
ಎಸ್.
ಬಿಜೆಪಿ ಸಂಘ ಪರಿವಾರದ ಒಬ್ಬ ನಿಷ್ಠಾವಂತ ಕಾರ್ಯಕರ್ತನಾಗಿ ಇಪ್ಪತ್ತೈದು ವರ್ಷ ಸೇವೆ ಸಲ್ಲಿಸಿದ್ದೇನೆ. ಈಗ ಯಾವುದೇ ಹುದ್ದೆಗೆ ಲಾಬಿ ಮಾಡಲಿಕ್ಕೆ ನಾನು ಹೋಗುದಿಲ್ಲ.
ಓಕೆ.
ಪಕ್ಷ ಅವಕಾಶ ಕೊಟ್ಟರೆ ಜವಾಬ್ದಾರಿಯನ್ನು ಸ್ವೀಕಾರ ಮಾಡ್ತೇನೆ. ಇಲ್ಲದೆ ಒಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ ನನ್ನದಾದಂತಹ ಉದ್ಯಮ ಇದೆ, ನನ್ನದೇ ಆದಂತಹ ವಕೀಲ ವೃತ್ತಿ ಇದೆ, ನಾನು ಸಾಮಾಜಿಕ ಧಾರ್ಮಿಕವಾಗಿ ಉಡುಪಿ ಜಿಲ್ಲೆಯಲ್ಲಿ ನನ್ನ ತೊಡಗಿಸಿಕೊಂಡಿದ್ದೇನೆ. ನಾನು ಆ ರೀತಿ ಒಬ್ಬ ಕಾರ್ಯಕರ್ತನಾಗಿರ್ತೇನೆ, ಬಿಜೆಪಿಯ ಒಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ ಮುಂದುವರಿತೇನೆ.
ಹಾ ಸುಪ್ರಸಾದ್ ಶೆಟ್ಟಿ ಅವರೇ, ಎಲ್ಲೋ ಒಂದ್ ಕಡೆ ನೋಡ್ರೆ ನಿಮ್ಮ ಹೆಸರು ನಿಮಗಿಂತ ಇತ್ತೀಚೆಗೆ ಬಂದವರು ಕೂಡ ಉಡುಪಿ ಜಿಲ್ಲೆಯ ಬೇರೆ ಬೇರೆ ಐದು ವಿಧಾನಸಭಾ ಕ್ಷೇತ್ರಗಳಲ್ಲಿ ಬೇರೆ ಬೇರೆ ಭಾಗದ ಶಾಸಕರುಗಳಾಗಿ ಆಯ್ಕೆ ಆಗ್ತಾರೆ. ನಿಮಗೆ ಯಾವತ್ತು ಅನ್ಸಿಲ್ಲ ನಾನು ವಿಧಾನಸಭೆಗೆ ಹೋಗ್ಬೇಕು, ಈ ಭಾಗದ ಶಾಸಕರಾಗಬೇಕು, ಉಡುಪಿ ಕ್ಷೇತ್ರ ಶಾಸಕರಾಗಬೇಕು ಅಂತ ಯಾವತ್ತೂ ಕೂಡ ಅನ್ಸಿಲ್ವಾ ನಿಮ್ಗೆ?
ರಾಜಕಾರಣ ಮತ್ತು ಸಾರ್ವಜನಿಕ ಜೀವನ ಅಂತ ಹೇಳಿದ್ರೆ ಒಂದು ಅವಕಾಶ ಸಿಕ್ಕಿದ್ರೆ ಸೇವೆ ಹೆಚ್ಚು ಮಾಡ್ಲಿಕ್ಕೆ ಆಗ್ತದೆ.
ಎಸ್.
ಶಾಸಕರಾದ್ರೆ ಜನರಿಗೆ ಬಹಳ ಹತ್ತಿರದಿಂದ ಸೇವೆ ಮಾಡ್ಲಿಕ್ಕೆ ಅವಕಾಶ ಸಿಗ್ತದೆ. ಹಾಗಾಗಿ ನಾವು ಭಾರತೀಯ ಜನತಾ ಪಕ್ಷದಲ್ಲಿ ಹಿಂದುತ್ವದ ಆಧಾರದಲ್ಲಿ ಸಂಘಟನೆಯನ್ನು ಮಾಡಬೇಕಂತ ಪಕ್ಷವನ್ನ ನಾವು ಸೇರಿರುವಂಥದ್ದು. ಪಕ್ಷದ ನಿರ್ಧಾರ ಇದೆ, ಎಲ್ರಿಗೂ ಅವಕಾಶ ಸಿಗುವುದು ಕಷ್ಟ. ಇನ್ನೂರ ಇಪ್ಪತ್ನಾಲ್ಕು ಆರು ಕೋಟಿ ಜನಸಂಖ್ಯೆ ಇರುವ ಕರ್ನಾಟಕದಲ್ಲಿ ಇನ್ನೂರ ಇಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರ ಇರುವಂಥದ್ದು. ಹಾಗ ಹಾ
ಅದು ಉಡುಪಿ ಜಿಲ್ಲೆ ಅಂತ ಬಂದಾಗ ಬಿಜೆಪಿ ಭದ್ರಕೋಟೆ ಜೊತೆಗೆ ಹಲವಾರು ಜನ ನಾಯಕರುಗಳಿದ್ದಾರೆ.
ಹೌದು, ತುಂಬಾ
ಆದ್ರೆ ಎಲ್ಲೋ ಒಂದ್ ಕಡೆ ಸುಪ್ರಸಾದ್ ಶೆಟ್ಟಿ ಅವ್ರನ್ನ ಇತ್ತೀಚೆಗೆ ನಿರ್ಲಕ್ಷ್ಯ ಮಾಡ್ತಾ ಇದಾರಾ ಅಂತ.
ನಿರ್ಲಕ್ಷ್ಯ ಅಂತ ಮಾಡ್ತಾ ಇಲ್ಲ, ಅವಕಾಶಗಳು ಅವಕಾಶ ವಂಚಿತ ಆಗಿದ್ದೇವೆ ನಾವು.
ಎಸ್.
ಹಾಗಂತ ಯಾರನ್ನು ದೂರುವಂತ ಪ್ರಶ್ನೆ ಇಲ್ಲ. ಬೇರೆ ಬೇರೆ ಕಾಲಘಟ್ಟದಲ್ಲಿ ಬೇರೆ ಬೇರೆ ಸಮೀಕರಣದ ಆಧಾರದಲ್ಲಿ ನಮಗೆ ಅವಕಾಶ ತಪ್ಪಿರಬಹುದು. ಮುಂದೆ ಪಕ್ಷ ಗುರುತಿಸಿ ನಮಗೆ ಏನಾದ್ರೂ ಅವಕಾಶ ಕೊಡಬಹುದು ಅನ್ನುವಂತ ನಿರೀಕ್ಷೆಯಲ್ಲಿದ್ದೇವೆ. ಹಾಗಾಗಿ
ಹಾಗಾದ್ರೆ ನಾನು ನೇರವಾಗಿ ಕೇಳ್ತೇನೆ, ಸುಪ್ರಸಾದ್ ಶೆಟ್ಟಿ ಅವರು ಬಿಜೆಪಿ ಪಕ್ಷದಿಂದ ಏನ್ ನಿರೀಕ್ಷೆ ಮಾಡ್ತಾ ಇದ್ದಾರೆ?
ನಾವು ಯಾವುದೇ ನಿರೀಕ್ಷೆ ಇಟ್ಟುಕೊಂಡು ರಾಜಕಾರಣಕ್ಕೆ ಬಂದವರಲ್ಲ.
Okay.
Atal Bihari Vajpayee, Advani, doctor V S Achar, doctor B B ಶೆಟ್ರು ಇವರುಗಳ ಆದರ್ಶಗಳನ್ನ ಕಂಡು ಹಿಂದುತ್ವದ ಬಗ್ಗೆ ಆಕರ್ಷಣೆಯಾಗಿ ಒಂದು ರಾಜಕಾರಣ ಇದ್ರೆ ಭಾರತೀಯ ಜನತಾ ಪಕ್ಷದ ರಾಜಕೀಯ ಪಕ್ಷದಲ್ಲಿ ಗುರುತಿಸಿಕೊಳ್ಬೇಕು, ಸಮಾಜ ಸೇವೆಯನ್ನ ಮಾಡಬೇಕು, ದೇಶ ಪ್ರೇಮದ ಚಿಂತನೆಯನ್ನು ಇಟ್ಕೊಂಡು ನಾವು ಬಿಜೆಪಿಗೆ ಬಂದವರು.
ಹ್ಮ್
ನೂರಕ್ಕೆ ನೂರು ಯಾವುದೇ ನಿರೀಕ್ಷೆ ಇಟ್ಟುಕೊಂಡು ಬಿಜೆಪಿಗೆ ಬಂದವರಲ್ಲ. ಆದ್ರೆ ರಾಜಕಾರಣದಲ್ಲಿ ಅವಕಾಶಗಳು ಬಂದ್ರೆ ಖಂಡಿತವಾಗಿ ಅದನ್ನ ಒಳ್ಳೆಯ ಮನಸ್ಸಿನಿಂದ ಸ್ವೀಕಾರ ಮಾಡ್ತೇವೆ. ಮುಂದೆ ಪಕ್ಷ ನಮಗೆ ಅವಕಾಶ ನೀಡ್ತಾರೆ ಅನ್ನುವಂತಹ ವಿಶ್ವಾಸ ಇದೆ.
ಎಲ್ಲೋ ಒಂದ್ ಕಡೆ ಉಡುಪಿ ಜಿಲ್ಲೆ ಅಂತ ಬಂದಾಗ ಬಿಜೆಪಿ ಹಿಂದುತ್ವದ ಆಧಾರದ ಮೇಲೆ, ಸಂಘಟನೆ ಆಧಾರದ ಮೇಲೆ ನಿರಂತರವಾಗಿ ಗೆದ್ದು ಬರ್ತಾ ಇರುವಂತದ್ದು. ಹಿಂದೆ ರಾಜ್ಯದಲ್ಲಿ ಕೂಡ ಬಿಜೆಪಿಗೆ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಹೀನಾಯವಾಗಿ ಸೋಲನ್ನು ಕಂಡ್ರು ಕೂಡ ಉಡುಪಿ ಜಿಲ್ಲೆಯಲ್ಲಿ ಐದಕ್ಕೆ ಐದು ವಿಧಾನಸಭಾ ಕ್ಷೇತ್ರಗಳನ್ನು ಕೂಡ ಗೆದ್ದಿರುವಂತ. ಆದ್ರೆ ಅಭಿವೃದ್ಧಿ ವಿಚಾರದಲ್ಲಿ ಎಲ್ಲೋ ಒಂದ್ ಕಡೆ ಬಿಜೆಪಿ ಅವರು ಹಿಂದೆ ಬಿದ್ದಿದ್ದಾರೆ ಅನ್ನೋ ಮಾತಿದೆ, ಹೌದಾ?
ಖಂಡಿತ ಇಲ್ಲ. ಇವತ್ತು ಉಡುಪಿ ಜಿಲ್ಲೆ ಬಹಳಷ್ಟು ವೇಗದಲ್ಲಿ ಅಭಿವೃದ್ಧಿ ಆಗ್ತಾ ಇದೆ. ಹಿಂದೆ ಯಡಿಯೂರಪ್ಪರು ಮುಖ್ಯಮಂತ್ರಿ ಆಗಿದ್ದಾಗ, ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಆಗಿದ್ದಾಗ ಬಹಳ ದೊಡ್ಡ ಮಟ್ಟದ ಅನುದಾನಗಳು ನಮ್ಮ ಜಿಲ್ಲೆಗೆ ಬಂದಿವೆ, ದೊಡ್ಡ ದೊಡ್ಡ ಯೋಜನೆಗಳು ನಮಗೆ ಬಂದಿವೆ. ಈಗ ಕಾಂಗ್ರೆಸ್ನ ಸರ್ಕಾರ ಇದೆ, ಆ ಬೇರೆ ಬೇರೆ ಅವರ ಅಭಿವೃದ್ಧಿ ಕುಂಠಿತ ಆಗ್ತಾ ಇದೆ ಸರ್ಕಾರ, ಕಾಂಗ್ರೆಸ್ ಸರ್ಕಾರದಿಂದಾಗಿ. ಅದು ಬಿಜೆಪಿ ಅಂತ ಹೇಳಲಿಕ್ಕೆ ಆಗುದಿಲ್ಲ. ಬಿಜೆಪಿಯ ಶಾಸಕರಿದ್ದಲ್ಲಿ ಹೆಚ್ಚು ಅವಕಾಶಗಳನ್ನ ಕೊಡ್ತಾ ಇಲ್ಲ ಅವರು. ಅವರ ಗ್ಯಾರಂಟಿಗಳ ಯೋಜನೆಗಳಿಗೆ ಹೆಚ್ಚು ಹಣಗಳು ವಿನಿಯೋಗ ಆಗ್ತಾ ಇವೆ. ಹಾಗಾಗಿ ಸ್ವಲ್ಪ ಅಭಿವೃದ್ಧಿ ಇಲ್ಲಿ ಅಂತಲ್ಲ, ಇಡೀ ಕರ್ನಾಟಕ ರಾಜ್ಯದಲ್ಲಿ ಅಭಿವೃದ್ಧಿ ಕುಂಠಿತ ಆಗಿದೆ. ಬಿಜೆಪಿ ಶಾಸಕರಿರುವ ಕ್ಷೇತ್ರದಲ್ಲಿ ಅಲ್ಲ. ನಮ್ಮ ಜಿಲ್ಲೆಯ ಐದು ಶಾಸಕರು ಪಾರದರ್ಶಕದ ಚುರುಕಿನಂತಹ ಶಾಸಕರು. ಜನರ ಸ್ಪಂದನೆ ಇರ್ಬೋದು, ಜನರೊಟ್ಟಿಗೆ ಬೆರೆಯುವುದಿರ್ಬೋದು, ಅಥವಾ ಸಂಘಟನೆ ಇರ್ಬೋದು, ಸಮಾಜ ಸೇವೆ ಇರ್ಬೋದು, ಅವರು ಇಪ್ಪತ್ನಾಲ್ಕು ಗಂಟೆಯು ಜನರೊಟ್ಟಿಗೆ ಇರುವಂತಹ ಶಾಸಕರು.
ಓಕೆ ಸುಪ್ರಸಾದ್ ಶೆಟ್ಟಿ ಅವರೇ, ಮುಂದಿನ ದಿನಗಳಲ್ಲಿ ನಿಮ್ಮನ್ನ ಉಡುಪಿ ಜಿಲ್ಲೆ ಜನ ಆಗಿರ್ಬೋದು, ನಿಮ್ಮ ಸ್ನೇಹಿತರಾಗಿರ್ಬೋದು, ನಿಮ್ಮ ಒಂದು ಇದರಲ್ಲಿ ನಿಮ್ಮ ನಿಮ್ಮ ಒಂದು ಕಾರ್ಯಕರ್ತರು ನೀವು ಸುಪ್ರಸಾದ್ ಶೆಟ್ಟಿ ಅವ್ರನ್ನ ಏನಾಗಿ ನೋಡ್ಬೋದು?
ನಾನು ಯಾವುದೇ ಗಾಡ್ ಫಾದರ್ ಇಲ್ಲದೆ ಇರುವಂತ ಹಿನ್ನೆಲೆಯಿಂದ ಸಾಮಾಜಿಕ ಮತ್ತು ರಾಜಕೀಯ ಜೀವನಕ್ಕೆ ಬಂದವ. ನಾನು ಎಲ್ಲಿಯೂ ಯಾವುದಕ್ಕೂ ಲಾಬಿ ಇಷ್ಟರವರೆಗೆ ಮಾಡಿಲ್ಲ. ನನ್ನ ಸಂತೃಪ್ತಿಗೆ ನಾನು ಇವತ್ತು ರಾಜಕೀಯ ಮತ್ತು ಸಮಾಜ ಸೇವೆಯಲ್ಲಿ ಇರುವಂಥದ್ದು.
ಓಕೆ,
ಯಾವುದೇ ನಿರೀಕ್ಷೆ ಇಟ್ಟುಕೊಂಡು ಅಥವಾ ಪ್ರತಿಫಲಾಪೇಕ್ಷೆಯಿಂದ ಸೇವೆ ಮಾಡ್ತಾ ಇರುವಂಥದ್ದಲ್ಲ. ನನಗೆ ಖುಷಿ ಕೊಡ್ಲಿಕ್ಕೆ ನಾನು ಸೇವೆ ಮಾಡ್ತೇನೆ, ರಾಜಕೀಯದಲ್ಲಿದ್ದೇನೆ. ನನಗೆ ನನ್ನ ಬಂಧು ಬಳಗ ಇರ್ಬೋದು, ನನ್ನ ಸ್ನೇಹಿತರು ಇರ್ಬೋದು, ಎಲ್ಲರೂ ತುಂಬಾ ನಿರೀಕ್ಷೆ ಇಟ್ಟುಕೊಂಡಿದ್ದಾರೆ ನನ್ನ ಮೇಲೆ. ಆ ಸುಪ್ರಸಾದ್ ಶೆಟ್ಟರು ಮುಂದೆ ಒಂದು ದೊಡ್ಡ ನಾಯಕರಾಗಬೇಕು, ಜನಪ್ರತಿನಿಧಿ ಆಗಬೇಕು ಅನ್ನುವಂಥ ನಿರೀಕ್ಷೆ ದೊಡ್ಡ ವಲಯ ನನ್ನ ಆತ್ಮೀಯ ವಲಯದಲ್ಲಿ ಇದೆ. ಆ
ಎಲ್ಲ ಅವ ಎಲ್ಲ ರೀತಿಯ ಅರ್ಹತೆ ಇದ್ದು ಎಲ್ಲ ರೀತಿಯ ನಿರ್ವಹಿಸುವ ಒಂದು ಕೆಪಾಸಿಟಿ ಇದ್ರು ಕೂಡ ಎಲ್ಲೂ ಒಂದು ರೀತಿಯಲ್ಲಿ ಪಕ್ಷ ನಿಮ್ಮನ್ನ ಈ ರೀತಿಯಾಗಿ ನಡ್ಸ್ಕೊಳ್ತಾ ಇರೋದು, ಯಾವುದೇ ಜವಾಬ್ದಾರಿ ನೀಡದೆ ಇರುವಂತದ್ದು ಅಥವಾ ಬೇರೆ ಬೇರೆ ಇದ್ ಮಾಡದೇ ಇರುವಂತ ಎಲ್ಲೊಂದ್ ಕಡೆ ಬೇಸರ ಇಲ್ವಾ ನಿಮ್ಗೆ?
ಹೌದು, ಮನಸ್ಸಿನಲ್ಲಿ ಒಂದು ಸ್ವಲ್ಪ ಸಣ್ಣ ಬೇಸರ ಇದೆ. ನಮ್ಮನ್ನ ರೆಕಾಗ್ನಿಷನ್ ಮಾಡುವಲ್ಲಿ ಸ್ವಲ್ಪ ಹಿರಿಯರು ಆ, ಮಾಡ್ಲಿಲ್ವೋ ಏನು ಅನ್ನುವಂಥದ್ದು ಬೇಸರ ಇದೆ. ಆದ್ರೆ ನಾನು ಹೇಳಿದಲ್ಲ ಆವಾಗಲೇ, ಯಾವುದೇ ಅಧಿಕಾರಕ್ಕೋಸ್ಕರ ನಮ್ದು ರಾಜಕೀಯ ಅಲ್ಲ.
ಓಕೆ
ನನ್ನ ಸಂತೃಪ್ತಿಗೆ ನಾವು ಸೇವೆ ಮಾಡುವಂಥದ್ದು. ಸಂಘ ಪರಿವಾರ ಮತ್ತು ಬಿಜೆಪಿ ಬಗ್ಗೆ ನನಗೆ ವಿಶೇಷ ಗೌರವ ಇದೆ. ನನಗೆ ಒಂದು ಪರ್ಸೆಂಟು ಯಾವುದೇ ಬೇಸರ ಇಲ್ಲ.
ಓಕೆ
ನಾನು ವಿಶೇಷವಾಗಿ ಗೌರವವನ್ನು ಇಟ್ಕೊಂಡಿದ್ದೇನೆ. ಒಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ ನಾನು ಮುಂದುವರಿತೇನೆ, ಅದರಲ್ಲಿ ಏನು ವ್ಯತ್ಯಾಸ ಇಲ್ಲ.
ಓಕೆ ಸುಪ್ರಸಾದ್ ಶೆಟ್ಟಿ ಅವರೇ, ಕೊನೆಯದಾಗಿ ನಿಮ್ಮೊಂದು ಸುದೀರ್ಘವಾದ ರಾಜಕೀಯ ಜೀವನ ಆಗಿರ್ಬೋದು, ಬಹುಶಃ ಇಪ್ಪತ್ತೆರಡು ಇಪ್ಪತ್ಮೂರು ವಯಸ್ಸಿನಲ್ಲಿ ನೀವು ರಾಜಕೀಯವನ್ನ ಪ್ರಾರಂಭ ಮಾಡ್ತೀರಾ. ಅಲ್ಲಿಂದ ಇಲ್ಲಿಯವರೆಗೆ ಆ ಬಹುಶಃ ಒಂದು ಇಪ್ಪತ್ತೈದು ಇಪ್ಪತ್ತಾರು ವರ್ಷಗಳ ಸುದೀರ್ಘವಾದ ರಾಜಕೀಯ ಜೀವನ, ಸಾರ್ವಜನಿಕ ಜೀವನ ಕುರಿತಾಗಿ ಕೊನೆಯದಾಗಿ ನಿಮ್ಮ ಪಕ್ಷದ ಕಾರ್ಯಕರ್ತರಿಗೆ, ಮುಖಂಡರಿಗೆ ಏನ್ ಹೇಳಕ್ ಬಯಸ್ತೀರಾ?
ಆ, ಭಾರತೀಯ ಜನಸಂಘ ಪ್ರಾರಂಭ ಮಾಡಿರುವಂಥದ್ದು ಶ್ಯಾಮ್ ಪ್ರಸಾದ್ ಮುಖರ್ಜಿ ಮತ್ತು ಪಂಡಿತ್ ದೀನ್ ದಯಾಳ್ ಉಪಾಧ್ಯಾಯರು. ಅವರು ರಾಜಕೀಯ ಪಕ್ಷವನ್ನು ಯಾಕೆ ಪ್ರಾರಂಭ ಮಾಡಿದ್ರು ಅಂತ ಹೇಳಿದ್ರೆ, ರಾಜಕೀಯ ಪಕ್ಷ ಅನ್ನುವಂಥದ್ದು ಕೇವಲ ಅಧಿಕಾರಕ್ಕೋಸ್ಕರ, ಚುನಾವಣೆಗೋಸ್ಕರ ಮಾತ್ರ ಸೀಮಿತ ಆಗಬಾರ್ದು. ದೇಶದ ಅಸ್ಮಿತೆಯನ್ನು ಇಟ್ಟುಕೊಂಡು ಸಮಾಜದ ಕಟ್ಟಕಡೆಯ ವ್ಯಕ್ತಿಯನ್ನು ಮುಖ್ಯವಾಹಿನಿಗೆ ತರಬೇಕನ್ನುವಂತಹ ನಿರೀಕ್ಷೆಯನ್ನು ಇಟ್ಟುಕೊಂಡು ಜನಸಂಘ ಪ್ರಾರಂಭ ಆದದ್ದು. ಜನಸಂಘದ ನಂತರ ಭಾರತೀಯ ಜನತಾ ಪಕ್ಷ ಆಯಿತು. ಅಟಲ್ ಬಿಹಾರಿ ವಾಜಪೇಯಿ ಅವರು, ಅಡ್ವಾಣಿಯವರು, ಈಗ ನಮ್ಮ ಪ್ರಧಾನಿ ನರೇಂದ್ರ ಮೋದಿಯವರು ದೇಶವನ್ನ ಮುಂದಿಟ್ಟುಕೊಂಡು ರಾಜಕಾರಣವನ್ನು ಮಾಡುವವರು. ನನ್ನ ವಿನಂತಿ ಇಷ್ಟೇ, ವೈಯಕ್ತಿಕ ಮತ್ತು ಸ್ವಾರ್ಥದ ರಾಜಕಾರಣವನ್ನು ಮಾಡಬಾರದು. ಹಿಂದುತ್ವ ಮತ್ತು ದೇಶವನ್ನ ಮುಂದಿಟ್ಟುಕೊಂಡು ನಮ್ಮ ಕಾರ್ಯಕರ್ತರಿರಲಿ, ನಮ್ಮ ನಾಯಕರಿರಲಿ, ರಾಜಕೀಯ ಮಾಡಬೇಕು. ಸ್ವಯಂ ಪ್ರೇ ಏನು ಸೆಲ್ಫ್ ಅವರ ಲಾಭಕ್ಕೋಸ್ಕರ ಅವರು ರಾಜಕಾರಣವನ್ನು ಮಾಡಬಾರ್ದು ಅನ್ನುವಂಥದ್ದು ವಿನಂತಿ. ಅದು ನಮ್ಮ ನಾಯಕರು ಆಗಲಿ ಕಾರ್ಯಕರ್ತರು ಆಗಲಿ, ನಮ್ಮ ಉದ್ದೇಶ ಸ್ಪಷ್ಟ ಇರಬೇಕು. ನಮ್ಮ ಉದ್ದೇಶ ಹಿಂದೂ ಸಮಾಜ, ಭಾರತ ದೇಶ, ಇದರ ಸಮಗ್ರತೆಯ ಬಗ್ಗೆ ನಮ್ಮ ತ್ಯಾಗ ಇರಬೇಕು, ಸಮರ್ಪಣೆ ಇರಬೇಕು ಅನ್ನುವಂಥದ್ದು ನನ್ನ ವಿನಂತಿ.
ಆ, ಸುಪ್ರಸಾದ್ ಶೆಟ್ಟಿ ಅವರು, ಇದುವರೆಗೂ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ನಿಮ್ಮ ರಾಜಕೀಯ ಜೀವನದ ಪ್ರಾರಂಭದ ದಿನಗಳಾಗಿರ್ಬೋದು, ಎ ಬಿ ಪಿಗೆ ಬಂದ ವಿಚಾರ, ನಂತರ ಏನು ಆ ಮ- ಬ್ರಹ್ಮಾವರ ಮಂಡಲ ಅಧ್ಯಕ್ಷರಾಗಿ ನೀವು ಮಾಡಿರುವಂತಹ ಕೊಡುಗೆ ಆಗಿರ್ಬೋದು, ಏನು ಉಡುಪಿ ಗ್ರಾಮಾಂತರ ಮಂಡಲದ ಅಧ್ಯಕ್ಷರಾಗಿ ನಿಮ್ಮ ಒಂದು ಪಕ್ಷ ಸಂಘಟನೆ, ವಿಶ್ವ ಹಿಂದೂ ಪರಿಷತ್ನ ಉಡುಪಿ ಜಿಲ್ಲಾ ಅಧ್ಯಕ್ಷರಾಗಿ ನೀವು ಮಾಡಿದಂತ ಕಾರ್ಯಕ್ರಮಗಳಾಗಿರ್ಬೋದು, ಉಡುಪಿ ಜಿಲ್ಲಾ ಬಿಜೆಪಿಯಲ್ಲಿ ಎರಡು ಬಾರಿ ಉಪಾಧ್ಯಕ್ಷರಾಗಿ ನೀವು ಮಾಡಿದಂತ ಪಕ್ಷ ಸಂಘಟನೆ, ಜೊತೆಗೆ ಬ್ರಹ್ಮಾವರ ಶುಗರ್ ಏನೋ ಫ್ಯಾಕ್ಟರಿಯಲ್ಲಿ ಅಧ್ಯಕ್ಷರಾಗಿ ಏನೋ ಒಂದು ಮುಚ್ಚುವ ಹಂತ ಮುಚ್ಚಿ ಹೋಗಿದ್ದಂತ ಒಂದು ಫ್ಯಾಕ್ಟರಿಯನ್ನ ಪುನರ್ನಿರ್ಮಾಣ ಮಾಡಿದ ಒಂದು ವಿಚಾರ ಆಗಿರ್ಬೋದು, ಹಾಗೆ ನಿಮ್ಮ ಪಕ್ಷದ ವಿಚಾರ ಆಗಿರ್ಬೋದು, ಹಲವಾರು ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕೆ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
ಧನ್ಯವಾದಗಳು.
ನೋಡಿದ್ರಲ್ಲ ವೀಕ್ಷಕರೇ, ಇದು ಉಡುಪಿ ಜಿಲ್ಲೆಯ ಬಿಜೆಪಿ ಅತ್ಯಂತ ಹಿರಿಯ ಮುಖಂಡರು, ಹಾಗೆಯೇ ಪಕ್ಷ ಸಂಘಟನೆಗಾಗಿ ಹಲವಾರು ವರ್ಷಗಳಿಂದ ತೊಡಗಿಸಿಕೊಂಡಿರುವ ವಕೀಲರೂ ಆಗಿರುವ, ಹಾಗೆ ಬ್ರಹ್ಮಾವರ ಶುಗರ್ ಫ್ಯಾಕ್ಟರಿಯ ಮಾಜಿ ಅಧ್ಯಕ್ಷರಾಗಿಯೂ ಕೂಡ ಸೇವೆಯನ್ನು ಸಲ್ಲಿಸಿರುವಂತಹ ಶ್ರೀಯುತ ಸುಪ್ರಸಾದ್ ಶೆಟ್ಟಿ ಅವರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರ್ತೇನೆ. ನಮಸ್ಕಾರ.